ನಾಡಿನಾದ್ಯಂತ Shivratri ಯ ಸಂಭ್ರಮ ಮುಂದುವರೆದಿದೆ. Udupi ದೇವಾಲಯಗಳ ನಗರಿ, ಸಾವಿರ ದೇವಸ್ಥಾನಗಳ ಊರು. ಇಲ್ಲಿರುವ ಪ್ರಮುಖ ದೇವಸ್ಥಾನ ಚಂದ್ರಮೌಳೇಶ್ವರ. ಅದು ಕೂಡ ಕೃಷ್ಣ ಮಠದ ಅಂಗಳದಲ್ಲಿರುವ ಮತ್ತೊಂದು ದೇವಸ್ಥಾನ. ಇಲ್ಲಿ ನಡೆಯುವ ಎಲ್ಲವೂ ಉತ್ಸವಗಳು ಕೃಷ್ಣ, ಅನಂತೇಶ್ವರ ಮತ್ತು ಚಂದ್ರಮೌಳೇಶ್ವರ ನಡೀತದೆ ಅನ್ನುವಂಥದ್ದು ಬಹಳ ವಿಶೇಷ. ಇವತ್ತು Shivratri ಯ ಹಿನ್ನೆಲೆಯಲ್ಲಿ ವಿಶೇಷವಾಗಿ ದೇವಸ್ಥಾನವನ್ನು ಹೂವಿನ ಅಲಂಕಾರಗಳಿಂದ ಸಿಂಗಾರ ಮಾಡಿರುವಂಥದ್ದು. ಇಡೀ ತೀರ್ಥ ಮಂಟಪ ಇರ್ಬೋದು, ದೇವಸ್ಥಾನದ ಸುತ್ತ ಮತ್ತು ದೇವರಿಗೆ ವಿಶೇಷವಾದ ಅಲಂಕಾರ ಮತ್ತು ದೀಪಗಳನ್ನು ಬೆಳಗಿ ಬೆಳಗ್ಗಿನಿಂದ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಒಂದು ವಿಶೇಷವಾದ ದೇವರ ದರ್ಶನ ಸಿಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಥರದ ಎಲ್ಲ ಸಿದ್ಧತೆಗಳನ್ನು ದೇವಸ್ಥಾನ ಮಾಡಿಕೊಂಡಿರುವಂಥದ್ದು. ಬೆಳಗ್ಗಿನಿಂದಲೂ ಕೂಡ ಭಕ್ತರು ಸಾಗರೋಪಾದಿಯಲ್ಲಿ ಶಿವನ ದೇವಸ್ಥಾನಗಳಿಗೆ ಬಂದು ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಬೆಳ್ಳಿಯ ಕವಚ ಮತ್ತು ಪೀಠವನ್ನು ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಮತ್ತು ಆ ದೀಪದ ಬೆಳಕಿನಲ್ಲಿ ಚಂದ್ರಮೌಳೇಶ್ವರನ ದರ್ಶನವನ್ನು ಇವತ್ತು ಬೆಳಗಿನಿಂದ ಮಾಡ್ತಾ ಇದ್ದಾರೆ. ಬರುವಂಥ ಎಲ್ಲರೂ ಕೂಡ ಪ್ರಸಾದಗಳು, ಅಭಿಷೇಕಗಳು, ಬೇರೆ ಬೇರೆ ರೀತಿಯ ಸೇವೆಗಳನ್ನು ಮಾಡಿಸ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಶ್ರೀ ಗುರುಭ್ಯೋ ನಮಃ. Udupi ಯ ಶ್ರೇಷ್ಠವಾದಂತಹ ಅನಾದಿ ಅನಂತೇಶ್ವರ ಹೇಗೆ ಅನಾದಿಯೋ ಅದೇ ರೀತಿ ಚಂದ್ರಮೌಳೀಶ್ವರ ದೇವಸ್ಥಾನವೂ ಕೂಡ ಅನಾದಿ. ಇಲ್ಲಿ ಉಡು ಅಂದರೆ ನಕ್ಷತ್ರ, ಕಥೆಯೆಲ್ಲ ಕೇಳಿರ್ಬೋದು, ಪುರಾಣ ಕಾಲದ ಕತೆ. ಉಡು ಅಂದರೆ ನಕ್ಷತ್ರ, ನಕ್ಷತ್ರಗಳನ್ನು ಪಾಲನೆ ಮಾಡುವವನು ಚಂದ್ರ, ಉಡುಪತಿ ಅಂತ. ಚಂದ್ರನ ತಪಸ್ಸಿಗೆ ಪ್ರತ್ಯಕ್ಷನಾದಂತಹ ಈಶ್ವರ ಅಂತ, ಅದಕ್ಕೆ ಚಂದ್ರಮೌಳೀಶ್ವರ ಅಂತ ಹೆಸರು ಇದೆ. Udupi ಅಂತ ಹೆಸರು ಬರಲಿಕ್ಕೆ ಈ ದೇವರು ಕಾರಣ ಎನ್ನುವುದಾಗಿ ಪುರಾಣಗಳ ಕಥೆಯಲ್ಲಿ ಹೇಳ್ತಾರೆ. ಅದೇ ರೀತಿ Shivratri ಮಹೋತ್ಸವ ಕಾಲ ಎರಡೂ ದೇವಸ್ಥಾನಗಳೇ, ಅನಂತೇಶ್ವರ ಮತ್ತು ಚಂದ್ರೇಶ್ವರ, ಅಜ್ಜ ಮತ್ತು ಮೊಮ್ಮಗ ಅಂತ. ಅಜ್ಜ ಅಂತ ಹೇಳಿದರೆ ಮಹಾವಿಷ್ಣು, ಮಹಾವಿಷ್ಣುವಿನ ಮಗ ಬ್ರಹ್ಮ, ಬ್ರಹ್ಮನ ಮಗ ಶಿವ ಅಂತ. ಹಾಗೆ ಅಜ್ಜ ಮತ್ತು ಪುಳ್ಳಿ ಅಂತ ತುಳುವಿನಲ್ಲಿ ಹೇಳ್ತಾರೆ. ಇವರ ಅನಂತಾಸನ ಮತ್ತು ಚಂದ್ರಮೌಳೀಶ್ವರ, ಅನಂತೇಶ್ವರ ಚಂದ್ರಮೌಳೀಶ್ವರ ಎರಡೂ ಕೂಡ. ಅದೇ ರೀತಿ ದೇವರ ಸನ್ನಿಧಿಯಲ್ಲಿ Shivratri ದಿವಸ ಮಹೋತ್ಸವ ಕಾಲ, ಅಲ್ಲಿ 7 ದಿವಸದ ಉತ್ಸವ. ಇಲ್ಲಿ ಅಜ್ಜನಿಗೆ ಹೇಗೆ ಉತ್ಸವ ಆಗ್ತದೆ ಅದೇ ರೀತಿ ಮೊಮ್ಮಗನಿಗೂ ಕೂಡ ಆಗ್ತದೆ. ಎರಡೂ ದೇವರು ಕೂಡ ರಥಕ್ಕೆ ಹೋಗ್ತಾರೆ, ಎರಡೂ ದೇವಸ್ಥಾನದಲ್ಲಿಯೂ ಕೂಡ ಎಲ್ಲ ಕಾರ್ಯಕ್ರಮಗಳು ನಡೀತದೆ. ಆದರೆ ಧ್ವಜಾರೋಹಣ ಮಾತ್ರ ಅನಂತೇಶ್ವರ ದೇವಸ್ಥಾನದಲ್ಲಿ. ಚಂದ್ರಮೌಳೀಶ್ವರ ದೇವಸ್ಥಾನದ ಉತ್ಸವದ ಸಂದರ್ಭದಲ್ಲಿ ಚಂದ್ರೇಶ್ವರದಲ್ಲಿ ಧ್ವಜ ಆರೋಹಣ ಆಗಿ ಉತ್ಸವ ನಡೀತದೆ. ಅದು 5 ದಿನದ ಉತ್ಸವ ನಡೀತದೆ. ಇದು 7 ದಿವಸದ ಉತ್ಸವ. ಇವತ್ತು ಧ್ವಜಾರೋಹಣ ಆಗಿದೆ, ಮಹಾಪೂಜೆ ಆಗಿದೆ. ಸಂಜೆಯ ಹೊತ್ತಿನಲ್ಲಿ ರಂಗಪೂಜೆ, ದೀಪಾರಾಧನೆ ಇದೆ. ಅದೇ ರೀತಿ 2ನೇ ತಾರೀಕಿನ ದಿವಸ ಮಹೋತ್ಸವ, ರಥೋತ್ಸವ ನಡೀತದೆ. ಇವತ್ತಿನ ದಿವಸ ಅನಂತೇಶ್ವರ ದೇವಸ್ಥಾನದಲ್ಲಿ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಅಂದರೆ ಅಲ್ಲಿ ನಡೆದ್ರು ಅಂದರೆ ಇಲ್ಲಿ ನಡೆದರೂ ಒಂದೇ, ಎರಡೂ ದೇವಸ್ಥಾನವು ಜೊತೆಯಾಗಿರುವಂಥದ್ದು. ಪುತ್ತಿಗೆ ಮಠದ ಆಡಳಿತದಲ್ಲಿ ಇರುವಂತಹ ದೇವಸ್ಥಾನ. ಇಲ್ಲಿ ಪ್ರತಿನಿತ್ಯವೂ ಕೂಡ ನಾಳ್ದು ಧ್ವಜ ಅವರೋಹಣ ಆಗುವವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಕ್ಷಗಾನ, ಭಜನೆ, ತಾಳಮದ್ದಲೆ, ಭರತನಾಟ್ಯ, ಹರಿಕತೆ ಇತ್ಯಾದಿಗಳೆಲ್ಲ ಪ್ರವಚನಗಳೆಲ್ಲ ನಡೀತಾ ಇದೆ. ಇಲ್ಲಿ ವಿಶೇಷ ಇವತ್ತಿನ ದಿವಸ ಶತರುದ್ರಾಭಿಷೇಕ, ಏಕಾದಶ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಫಲಸಹಿತ ರುದ್ರಾಭಿಷೇಕ, ಅದೇ ರೀತಿ ಬರೇ ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ ಇದೆಲ್ಲ ನಡೀತಾ ಇದೆ. ಎಲ್ಲರೂ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ಮೊದಲು ದಾಸರ ಹಾಡಿನಲ್ಲಿ ಹೇಳ್ತಾರೆ, ಮೊದಲು ಚಂದ್ರೇಶ್ವರನನ್ನು ಕಂಡು, ಆಮೇಲೆ ಅನಂತೇಶ್ವರನನ್ನು ಕಂಡು, ಆಮೇಲೆ ಮುಖ್ಯಪ್ರಾಣನನ್ನು ಕಂಡು, ಆಮೇಲೆ ಕೃಷ್ಣನನ್ನು ಕಾಣಬೇಕು ಅಂತ. ಮನಸ್ಸಿಗೆ ಕಾರಕ ಚಂದ್ರ ಮತ್ತು ಸೂರ್ಯ ಅಂತ. ಮನಸ್ಸಿಗೆ ಆ ಪರಮಾತ್ಮನ ಮೇಲೆ ನಮಗೆ ಭಕ್ತಿ ಬರಬೇಕು ಅಂತಾದರೆ, ಮನಸ್ಸಿನಲ್ಲಿ ಚಿಂತನೆ ಮಾಡಬೇಕು ಅಂತಾದರೆ ಆ ಈಶ್ವರನನ್ನು, ಶಿವನನ್ನು ಚಿಂತನೆ ಮಾಡಬೇಕು. ಆಗ ನಮಗೆ ಆ ಹರಿಯಲ್ಲಿ ಭಕ್ತಿಯನ್ನು ಆ ಶಿವ ಕೊಡ್ತಾನಂತೆ. ಅದಕ್ಕೋಸ್ಕರಾಗಿ ಪುರಂದರದಾಸರು ಹೇಳಿದ್ದಾರೆ, ಈ ರೀತಿ ಕೃಷ್ಣನನ್ನು ನೋಡಬೇಕು ಎನ್ನುವುದಾಗಿ. ಇದು ಚಿಕ್ಕದಾದಂತಹ ಚೊಕ್ಕದಾದಂತಹ ಉಡುಪಿಯ ಬಗ್ಗೆ, ಚಂದ್ರಮೌಳೀಶ್ವರನ ಬಗ್ಗೆ ಇರುವಂತಹ ಕತೆ.
ಉಡುಪಿಯ ಅನ್ನುವಂಥ ಹೆಸರು ಬರೋದಕ್ಕೆ ಕಾರಣ ಏನು ಅಂತದನ್ನು ಬಹಳ ಸುಂದರವಾದ ಕಥೆಯಿಂದ ವಿವರಿಸಿದ್ದಾರೆ ಮತ್ತು ಭಕ್ತರು ಹೇಗೆ ದೇವರ ದರ್ಶನವನ್ನು ಮಾಡಬೇಕು ಅನ್ನೋದನ್ನು ಕೂಡ ವಿವರಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.